ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಮೂರು ಕಡಿಮೆ 9 ಕೋಟಿ ಮುನಿರಾಜ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕತೆಗಳು. ಅಚೌರ್ಯಾಣುವ್ರತದಲ್ಲಿ ಪ್ರಸಿದ್ಧನಾದ ವಾರಿಷೇಣನ ಕತೆ. ಮಗಧ ದೇಶದ ರಾಜಗೃಹ ನಗರದಲ್ಲಿ ರಾಜ ಶ್ರೇಣಿಕನು ರಾಜ್ಯವನ್ನು ಆಳುತ್ತಿದ್ದನು. ಅವನ ರಾಣಿ ಚೇಲನ ಆಗಿದ್ದಳು. ಅವರಿಬ್ಬರಿಗೆ ವಾರಿಷೇಣನೆಂಬ ಪುತ್ರನು ಇದ್ದನು. ವಾರಿಷೇಣನು ದೊಡ್ಡ ಧರ್ಮಾತ್ಮ ಮತ್ತು ಉತ್ತಮ ಶ್ರಾವಕನಾಗಿದ್ದನು. ಒಂದು ದಿನ ಚತುರ್ದಶಿಯ ರಾತ್ರಿಯಲ್ಲಿ ಅವನು ಉಪವಾಸ ಪೂರ್ವಕ ಸ್ಮಶಾನದಲ್ಲಿ ಕಾರ್ಯೋತ್ಸರ್ಗದಲ್ಲಿ ಇದ್ದನು. ಅದೇ ದಿನ ನಗರದಲ್ಲಿ ವೇಶ್ಯೆ ಮಗಧಾ ಸುಂದರಿ ಉದ್ಯಾವನೋತ್ಸವಕ್ಕೆ ಹೋಗಿದ್ದಾಗ ಅಲ್ಲಿ ಅವಳು ಸೇಠಾಣಿಯು ಒಂದು ಹಾರ ಹಾಕಿಕೊಂಡಿರುವುದನ್ನು ನೋಡಿ, ಈ ಹಾರದ ಹೊರತಾಗಿ ನನ್ನ ಜೀವನ ವ್ಯರ್ಥವೆಂದು ಚಿಂತಿಸಿ ಹಾಸಿಗೆಯ ಮೇಲೆ ಮಲಗಿದ್ದಳು. ರಾತ್ರಿಯಲ್ಲಿ ಅವಳ ಪ್ರೇಮಿ ಒಬ್ಬ ಕಳ್ಳನು ಬಂದಾಗ ಅವನು ಅವಳು ಈ ರೀತಿ ಮಲಗಿರುವ ಕಾರಣವನ್ನು ಕೇಳಿದನು. ಪ್ರಿಯೆ, ಈ ರೀತಿ ಯಾಕೆ ಮಲಗಿರುವೆ? ಆಗ ವೇಶ್ಯೆಯು ಹೇಳಿದಳು, ಒಂದು ವೇಳೆ ಸೇಠಾಣಿಯ ಕೊರಳಲ್ಲಿರುವ ಹಾರವನ್ನು ತಂದುಕೊಟ್ಟರೆ ನಾನು ಜೀವಂತನಾಗಿರುವೆನು, ಇಲ್ಲದಿದ್ದರೆ ಸಾಯುವೆನು. ಇದನ್ನು ಕೇಳುತ್ತಿದ್ದಂತೆಯೇ ಕಳ್ಳನು ಹಾರವನ್ನು ಕದಿಯಲು ಹೊರಟನು ಮತ್ತು ತನ್ನ ಕೌಶಲ್ಯದಿಂದ ಹಾರವನ್ನು ಕದ್ದು ಬರುತ್ತಿದ್ದನು.
ಹಾರದ ಹೊಳಪನ್ನು ನೋಡಿ ಗೃಹರಕ್ಷಕರು ಹಾಗೂ ಕೋತ್ವಾಲರು ಅವನನ್ನು ಹಿಂಬಾಲಿಸಿ ಹೋದರು. ಕಳ್ಳನು ಸಿಕ್ಕಿಬೀಳುವೆನೆಂಬ ಭಯದಿಂದ ಆ ಹಾರವನ್ನು ವಾರಿಷೇಣ ಕುಮಾರನ ಮುಂದೆ ಇಟ್ಟು ತಾನು ಬಚ್ಚಿಟ್ಟುಕೊಂಡನು. ಕೋತುವಾಲನು ವಾರಿಷೇಣನ ಬಳಿ ಹಾರವನ್ನು ನೋಡಿ ಅವನನ್ನೇ ಕಳ್ಳನೆಂದು ತಿಳಿದು ರಾಜ ಶ್ರೇಣಿಕನ ಬಳಿ ಹೋಗಿ ತಿಳಿಸಿದನು. ರಾಜನು ಅವನ ತಲೆಯನ್ನು ಕತ್ತರಿಸುವಂತೆ ಆಜ್ಞಾಪಿಸಿದನು. ಚಾಂಡಾಲನು ತಲೆ ಕತ್ತರಿಸಲು ಕತ್ತಿಯನ್ನು ಬೀಸುತ್ತಿದ್ದಂತೆಯೇ ಆ ಕತ್ತಿಯು ವಾರಿಷೇಣನ ಕೊರಳಿನಲ್ಲಿ ಪುಷ್ಪದ ಹಾರವಾಯಿತು. ಈ ಅತಿಶಯವನ್ನು ಕೇಳಿ ರಾಜ ಶ್ರೇಣಿಕನು ಅಲ್ಲಿಗೆ ಹೋದನು ಮತ್ತು ಕುಮಾರನಲ್ಲಿ ಕ್ಷಮೆಯನ್ನು ಯಾಚಿಸಿದನು. ಕಳ್ಳನು ಅಭಯದಾನ ಸಿಕ್ಕ ಮೇಲೆ ತನ್ನ ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಇದನ್ನು ಕೇಳಿ ರಾಜನು ವಾರಿಷೇಣನನ್ನು ಮನೆಗೆ ಬರುವಂತೆ ಆಗ್ರಹಿಸತೊಡಗಿದನು. ಆದರೆ ವಾರಿಷೇಣನು ಮನೆಗೆ ಹೋಗದೆ ಮುನಿ ದೀಕ್ಷೆಯನ್ನು ಸ್ವೀಕರಿಸಿದನು. ಎಲ್ಲರಿಗೂ ಜೈ ಜಿನೇಂದ್ರ.